ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಅದೇನು ಕರ್ಮನೋ ಈ ಪಾಕಿಗಳದ್ದು ಗೊತ್ತಿಲ್ಲ. ಒಂದು ಕಡೆ baloch liberation army ಹೊಡೆದ್ರೆ ಇನ್ನೊಂದು ಕಡೆಯಿಂದ TTP ಹೊಡೆಯುತ್ತೆ, ಮತ್ತೊಂದು ಕಡೆಯಿಂದ ಇವರದ್ದೇ ಜೊತೆ ಇದ್ದ ಮುಜಾಹಿದೀನ್ಗಳು ಹೊಡಿತಾ ಇದ್ದಾರೆ. ಸಿಂಹಗಳು ಅಂತ ಸಾಕಿದ್ದ ಎಲ್ಲವೂ ಸೇರಿಕೊಂಡು ಪಾಕಿಗಳಿಗೆ ಹೊಡಿತಾ ಇರೋವಾಗಲೇ ಅಲ್ಲಿನ ಪ್ರಧಾನಿ ಶಹಬಾಜ್ ಶರೀಫ್ ಏನು ಮಾಡೋದು ಅಂತ ಗೊತ್ತಾಗದೆ ತಲೆಯ ಮೇಲೆ ಕೈ ಇಟ್ಕೊಂಡು, ಏನಪ್ಪ ನಾವು ರಂಜಾನ್ ಟೈಮ್ ಮಾಡಲಿ ರೋಜಾ ಮಾಡೋಣ ಅಂದರೆ ಇವರೆಲ್ಲ ಸೇರಿ ರೋಜಾ ಬೇಡ, ಪರ್ಮನೆಂಟ್ ಆಗಿ ರಜೆಯನ್ನ ತಗೊಳ್ಳಿ ಅಂತ ಜನ್ನತ್ಗೆ ಕಳಿಸ್ತಾ ಇದ್ದಾರೆ. ನಾವು ರಂಜಾನ್ಗೆ ಕುರಿಯನ್ನ ಕಡಿಯೋಣ ಅಂದ್ಕೊಂಡ್ರೆ ಇವರು ಪಟಾಕಿಯನ್ನು ಹೊಡೆದು ದೀಪಾವಳಿಯನ್ನ ಮಾಡೋಕೆ ಹೊರಟಿದ್ದಾರಾ ಅಂತ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಈ ಯೋಚನೆ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಈ ಪಾಕಿಗಳ ರಕ್ತ ಸಂಬಂಧಿಗಳು ಪ್ರತಿದಿನ ಏನಾದರೂ ಒಂದು ಬ್ಲಾಸ್ಟ್ ಮಾಡ್ತಾ ಯಾರದ್ದಾದ್ರೂ ಪ್ರಾಣವನ್ನ ತೆಗಿತಾನೆ ಇದ್ದಾರೆ. ಪಾಕಿಸ್ತಾನದಲ್ಲಿ ಇದೆಲ್ಲ ನಡೀತಾ ಇದ್ರೆ narendra modi ಅವರು ಒಂದು ಪಾಡ್ಕಾಸ್ಟಲ್ಲಿ ವಿಶ್ವದಲ್ಲೇ ಎಲ್ಲೇ ಭಯೋತ್ಪಾದಕ ಕೃತ್ಯ ನಡೆದರೂ ಅದರ ಮೂಲ ಪಾಕಿಸ್ತಾನದಲ್ಲೇ ಇರುತ್ತೆ ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಪ್ರಧಾನಿ ಮೋದಿ ಪಾಕಿಗಳ ಬಗ್ಗೆ, ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ, ಅಲ್ಲಿ ನಡೀತಾ ಇರೋದೇನು ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. narendra modi ಪಾಡ್ಕಾಸ್ಟಲ್ಲಿ ಪಾಕಿಗಳ ಕುತಂತ್ರ ಬುದ್ಧಿಯನ್ನ ಎಳೆ ಎಳೆಯಾಗಿ ತೆಗೆದಿಟ್ಟಿದ್ದಾರೆ. ಹಾಗಾದ್ರೆ ಮೋದಿ ಹೇಳಿದ್ದೇನು, ಪಾಕಿಗಳು ಉರಿದುಕೊಳ್ತಾ ಇರೋದು ಯಾಕೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಒಂದು ಗಾದೆ ಇದೆ, ಕೈಲಾಗದವನು ಮೈಯನ್ನ ಪರಿಚಿಕೊಂಡ ಅನ್ನೋ ಹಾಗೆ ಈ ಪಾಕಿಗಳು ಏನು ಮಾಡೋಕೆ ಆಗದೇ ಇದ್ರು ಇಡೀ ವಿಶ್ವವೇ ನಮ್ಮದು, ಇಡೀ ವಿಶ್ವವೇ ನಮ್ಮಿಂದ ಬದುಕ್ತಾ ಇದೆ, ನಾವೇನು ಬೇರೆಯವರಿಂದ ಬದುಕ್ತಾ ಇಲ್ಲ ಅನ್ನೋ ರೀತಿ ಮಾತಾಡ್ತಾ ಇರ್ತಾರೆ. ಇವರು ಬೇಡೋದು ಭಿಕ್ಷೆ, ಆದ್ರೆ ಮಾತಾಡೋದು ಹೀಗೆ. ಇನ್ನು ಅಲ್ಲಿನ ಅಡಕಸ್ಬಿ ಅಧ್ಯಕ್ಷ ಬೇರೆ ಇದ್ದಾನೆ, ಅದೇ ಅಂತದ್ದು ಶಹಬಾಜ್ ಶರೀಫ್ ಅಂತೆ. ಅವನು ನೋಡಿದ್ರೆ ಯಾವಾಗ್ಲೂ ಬರಬಾರದ್ದು ಏನೋ ಬಂದಿದೆ ಅನ್ನೋ ಥರನೇ ಇರ್ತಾನೆ. ಅವನ ಮುಖ ನೋಡಿದ್ರೆ ಛೇ, ಹೇಳೋದು ಬೇಡ ಬಿಡಿಯಪ್ಪ, ಅದನ್ನು ಹೇಳೋದಕ್ಕೆ ನಮ್ಮ ಬಾಯಿಯ ಹೊಲಸಾಗತ್ತೆ, ಕೇಳೋರಿಗೂ ಕಷ್ಟ ಆಗತ್ತೆ. ಹಾಗಾಗಿ ಅದೇನು ಅಂತ ಬಿಟ್ಟ ಸ್ಥಳವನ್ನ ನೀವೇ ಭರ್ತಿ ಮಾಡ್ಕೊಳ್ಳಿ. ಇತ್ತೀಚೆಗೆ ಪಾಕಿಸ್ತಾನದಲ್ಲಿ ಭಾರಿ ಸೌಂಡ್ ಬರ್ತಾನೆ ಇದೆ. ಅದರಲ್ಲೂ ಚಾಂಪಿಯನ್ಸ್ ಟ್ರೋಫಿ ಮುಗಿದ ಮೇಲಂತೂ ಸೌಂಡ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅದೇನೋ ದೀಪಾವಳಿ ಮಾಡ್ತಾ ಇರಬೇಕು, ಅದಕ್ಕೆಲ್ಲ ಪಟಾಕಿ ಹೊಡಿತಾ ಇರಬೇಕು, ಅದರ ಸೌಂಡ್ ಅಂದುಕೊಂಡ್ರೆ ಅದು ನಿಮ್ಮ ತಪ್ಪು. ಅಲ್ಲಿ ಸೌಂಡ್ ಬರ್ತಾ ಇರೋದು ಬರೀ ಬಾಂಬ್ಗಳದ್ದೇ. ಈ ಬಾಂಬ್ ಏನೋ ಟೆಸ್ಟ್ ಮಾಡ್ತಾ ಇದ್ದಾರಾ ಯಾವುದಾದ್ರೂ ದೇಶದ ಮೇಲೆ ಹಾಕೋಕೆ ಅಂದ್ರೆ ಖಂಡಿತ ಇಲ್ಲ. ಪಾಕಿಸ್ತಾನದ ಮೇಲೆ ಪಾಕಿಸ್ತಾನದ ಒಳಗೆ ಇರೋರೇ ಪಟಾಕಿಯ ಹಾಗೆ ಬಾಂಬ್ಗಳನ್ನು ಹಾಕ್ತಾ ಒಂದಷ್ಟು ಜನರ ಪ್ರಾಣವನ್ನು ತೆಗಿತಾ ಇದ್ದಾರೆ. ಅದರಲ್ಲೂ ನಿನ್ನೆ BLA ಹೇಳ್ತಾ ಇರೋದು ಪಾಕಿಸ್ತಾನದ ಮಿಲಿಟರಿಯ ಒಟ್ಟು 90 ಜನರನ್ನ ಜನ್ನತ್ಗೆ ಕಳಿಸಿದ್ದೀವಿ, ಜನ್ನತ್ ಬೇಡದವರು ಫ್ರೀಯಾಗಿ ಬೇರೆ ಯಾತ್ರೆ ಬೇಕು ಅಂದ್ರೆ ಹೇಳಿ ಅಲ್ಲಿಗೂ ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲಿಗಾದ್ರೂ ಕಳಿಸ್ಲಿ, ಅದು ಕಳಿಸಿಕೊಡೋರ ಇಷ್ಟ, ಹೋಗೋರ ಇಷ್ಟ. ಯಾಕಂದ್ರೆ ಈ ಪಾಕಿಗಳು ಒಂದು ಕಾಲದಲ್ಲಿ ನರಿಗಳನ್ನೇ ಸಿಂಹಗಳು ಅಂತ ಸಾಕಿ ಊಟವನ್ನ ಹಾಕಿ ಬೇರೆಯವರ ಮೇಲೆ ದಾಳಿ ಮಾಡಬೇಕು ಅಂತ ಹೇಳ್ತಾ ಇದ್ರು. ಆ ನರಿಗಳು ತಾನೇ ಎಷ್ಟು ದಿನ ಅಂತ ಸಿಂಹಗಳ ಹಾಗೆ ಕಾಣಿಸುತ್ತವೆ. ಸರಿಯಾದ ಬೇಟೆಗಾರರು ಬೇಟೆ ಆಡೋಕೆ ಶುರು ಮಾಡಿದ ಮೇಲೆ ಬೇರೆಯವರ ಮೇಲೆ ದಾಳಿಗೆ ಹೋದ್ರೆ ನಮ್ಮನ್ನೇ ಹೊಡೆದು ಹಾಕ್ತಾರೆ. ಹಾಗಾಗಿ ನಮ್ಮನ್ನ ಯಾವನು ಸಿಂಹ ಅಂದುಕೊಂಡು ಸಾಕಿದ್ದಾನೋ ಅವನ ಮನೆಯವರನ್ನೇ ಮುಗಿಸ್ತಾ ಇದ್ರೆ ಅವನು ನಮ್ಮನ್ನ ಸಿಂಹಗಳು ಅಂತ ಅಂದುಕೊಂಡೇ ಇರ್ತಾನೆ ಅನ್ನೋದು ಅರ್ಥ ಆಗಿ ಅವರೆಲ್ಲ ಈಗ ಸಾಕಿದ್ದ ಪಾಕಿಗಳ ಮೇಲೆ ತಿರುಗಿ ಬಿದ್ದಿದ್ದಾರೆ. ಅದೇ ಪಾಕಿಸ್ತಾನದಲ್ಲಿ ಮಾರಣ ಹೋಮವನ್ನು ನಡೆಸ್ತಾ ಇದ್ದಾರೆ. ಕಳೆದ ವಾರ baloch liberation army ರೈಲನ್ನು ಹೈಜಾಕ್ ಮಾಡ್ತು. ಅದರಲ್ಲಿ 200ಕ್ಕಿಂತ ಹೆಚ್ಚು ಮಂದಿಯನ್ನು ಕೊಂದಿದ್ದೀವಿ ಅಂತ ಬಲೂಚ್ ಹೋರಾಟಗಾರರು ಹೇಳಿದ್ರೆ, ಪಾಕಿಸ್ತಾನದ ಸರ್ಕಾರ ಮಾತ್ರ ಇಲ್ಲ ಇಲ್ಲ, ನಾವೇ 24 ಜನರನ್ನ ಬಲೂಚಿಗರನ್ನ ಹೊಡೆದು ಹಾಕಿದ್ದೀವಿ, ನಮ್ಮವರು ಒಂದು 7 ಇಲ್ಲ ಅಂದ್ರೆ 8 ಜನರು ಸತ್ತಿದ್ದಾರೆ ಅಂತ ಸತ್ಯವನ್ನೇ ಹೇಳದ ಪಾಕಿಸ್ತಾನ ಹೇಳಿದ್ದಾಯ್ತು. ಆದರೂ ಒಂದು ಗೊತ್ತಾಗ್ತಾ ಇಲ್ಲ. ಇದು ರಂಜಾನ್ ಮಹಿನೆ, ಅದರಲ್ಲೂ ರೋಜಾ ಇರಬೇಕು, ಅಲ್ಲೇನೋ ಸುಳ್ಳನ್ನು ಹೇಳಬಾರ್ದು, ಸತ್ಯವನ್ನೇ ಹೇಳಬೇಕು, ತಪ್ಪನ್ನ ಮಾಡಬಾರ್ದು ಅಂತಾರೆ. ಇದು ಕುರಾನಲ್ಲೇ ಇರೋದು. ಆದರೆ ಇದು ಈ ಪಾಕಿಸ್ತಾನದವರಿಗೆ ಅಪ್ಲೈ ಆಗಲ್ವಾ ಗೊತ್ತಿಲ್ಲಪ್ಪ. ಇಲ್ಲ ಅಂದ್ರೆ ಅವರು ಕುರಾನ್ ಓದೋದೇ ಇಲ್ವಾ? ಏನೇ ಆಗಲಿ, ಈ ಪಾಕಿಸ್ತಾನ ಅನ್ನೋದು ಒಂಥರ ಸುಳ್ಳುಗಳನ್ನು ಹುಟ್ಟಿಸ ಭಯೋತ್ಪಾದಕ ಕೇಂದ್ರ ಅನ್ನೋದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಮೊನ್ನೆ ಅದ್ಯಾವನೋ ಭಾರತಕ್ಕೆ ಬೇಕಾಗಿದ್ದ ಉಗ್ರನನ್ನ ಅದ್ಯಾರೋ ಮುಖವನ್ನು ಮುಚ್ಕೊಂಡು ಬಂದ ಮುಸುಕುದಾರಿ ಒಡೆದು ಹಾಕಿದ್ನಂತೆ. ನಿನ್ನೆ ಪಾಕಿಸ್ತಾನದಲ್ಲಿ ಬಸ್ಸನ್ನು ಬ್ಲಾಸ್ಟ್ ಮಾಡಿದ್ದಾರೆ. ಅಲ್ಲಿ ಸುಮಾರು 90 ಜನ ಪಾಕಿಸ್ತಾನದ ಸೇನೆಗೆ ಸೇರಿದವರನ್ನ ರಂಜಾನ್ ಮಾಡೋಕೆ ಮೇಲಕ್ಕೆ ಕಳಿಸಿದ್ದೀವಿ ಅನ್ನೋದನ್ನ BLA ಹೇಳ್ತಾ ಇದೆ. ಆದರೂ ಒಂಥರ ಯಾವಾಗಲೂ ಪಟಾಕಿ ಸದ್ದನ್ನ ಕೇಳೋ ಪಾಕಿಸ್ತಾನದಲ್ಲಿರೋರೆ ಒಂಥರ ಪುಣ್ಯವಂತರು ಬಿಡಿಪ್ಪ. ಅದೇನೇ ಇರಲಿ, ಪಾಕಿಸ್ತಾನ ಸರ್ಕಾರ ಮಾತ್ರ ಯಾರ ಮೇಲೆ ಯಾವ ಗೂಬೆಯನ್ನು ಕೂರಿಸಬೇಕು, ನಮ್ಮ ಒಳಗೆ ಇರೋರೇ ಮಾಡ್ತಾ ಇದ್ದಾರೆ ಅಂದರೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ವಿಶ್ವದ ಮುಂದೆ ಸತ್ತವರ ಸಂಖ್ಯೆಯನ್ನೇ ಸುಳ್ಳು ಹೇಳೋಕೆ ಹೋಗಿ ಅದು ಸುಳ್ಳು ಅಂತ ಮತ್ತೆ ಇಡೀ ವಿಶ್ವಕ್ಕೆ ಗೊತ್ತಾದ ಮೇಲೆ ಇರೋ ಮಾನ ಮರ್ಯಾದೆಯನ್ನು ಕಳ್ಕೋತಾರೆ. ಅಯ್ಯೋ ಪಾಕಿಗಳು ಸಾರ್, ಅವರಿಗೆ ಮಾನ ಮರ್ಯಾದೆ ಏನೂ ಇರಲ್ಲ ಬಿಡಿ ಅಂದರೆ, ಹೌದು, ಅವರಿಗೆ ಪಾಕಿಸ್ತಾನ ಅಂದರೆ ಮಾನ ಮರ್ಯಾದೆ ಇರಲ್ಲ ಅನ್ನೋದು ಅದು ಎಲ್ರಿಗೂ ಗೊತ್ತಿರೋ ವಿಷಯ. ಆದರೆ ಅವರೇ ಅಂದುಕೊಂಡಿರ್ತಾರಲ್ಲ ನಮಗೂ ಇದೆ ಅಂತ, ಅದು ಕೂಡ ಹೋಗುತ್ತಲ್ಲ. ಇನ್ನು ಇದೆಲ್ಲದರ ಮಧ್ಯೆ ಇದೇ ಸಮಯದಲ್ಲಿ ಮೋದಿ ಅಮೆರಿಕನ್ ಪಾಡ್ಕಾಸ್ಟರ್ ಹಾಗೂ ಸಂಶೋಧಕ ವಿಜ್ಞಾನಿ ಲೆಕ್ಸ್ ಫ್ರೀಡ್ಮ್ಯಾನ್ ಜೊತೆ ಪಾಡ್ಕಾಸ್ಟಲ್ಲಿ ಪಾಕಿಸ್ತಾನ ಯಾವ ರೀತಿ ಇಡೀ ವಿಶ್ವಕ್ಕೆ ದ್ರೋಹವನ್ನು ಮಾಡ್ತಾ ಬಂದಿದೆ, ಭಯೋತ್ಪಾದನೆಗೆ ಹೇಗೆ ಕುಮ್ಮಕ್ಕು ಕೊಡ್ತಾ ಬಂದಿದೆ ಅನ್ನೋದನ್ನ ಇಂಚಿಂಚು ಬಿಚ್ಚಿಟ್ಟಿದ್ದಾರೆ. ಗೆಳೆಯರೆ, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕಠಿಣವಾದ ಐತಿಹಾಸಿಕ ಸಂಬಂಧ ಇದೆ. ವಿಶ್ವದಲ್ಲಿ ತೀವ್ರವಾದ ಬಿಕ್ಕಟ್ಟು ಇದು. ಬಲವಾದ ತಾತ್ವಿಕ ಭಿನ್ನತೆಗಳಿರೋ ಎರಡು ಪರಮಾಣು ಶಕ್ತಿಗಳ ನಡುವಿನ ಸಂಘರ್ಷ. ಶಾಂತಿಗೆ ಒತ್ತು ಕೊಡೋ ನೀವು ಪಾಕಿಸ್ತಾನದ ಜೊತೆ ಉತ್ತಮ ಬಾಂಧವ್ಯ ಮೂಡಿಸೋಕೆ ಯಾವ ರೀತಿ ಯೋಜನೆಯನ್ನು ರೂಪಿಸಿದ್ದೀರಿ ಅನ್ನೋದನ್ನ ಲೆಕ್ಸ್ ಫ್ರೀಡ್ಮ್ಯಾನ್ ಕೇಳ್ತಾರೆ. ಅವರು ಕೇಳಿದ ಮೇಲೆ ಮೋದಿ ಹೇಳಬೇಕಲ್ಲ. ಆಗ ಮೋದಿ ಅವರು ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಇರೋದು ತಾತ್ವಿಕ ಭಿನ್ನಾಭಿಪ್ರಾಯ ಅಲ್ಲ, ಇದನ್ನು ವಿಚಾರಧಾರೆಗೆ ಹೋಲಿಕೆಯನ್ನ ಮಾಡಬೇಡಿ. ರಕ್ತಪಾತದ ಮೇಲೆ ನಿಂತ್ಕೊಂಡು ಭಯೋತ್ಪಾದನೆಯನ್ನು ಹರಡೋದು ಯಾವ ವಿಚಾರಧಾರೆ ಹೇಳಿ? ಈ ಕೃತ್ಯಕ್ಕೆ ಭಾರತ ಮಾತ್ರ ಬಲಿಯಾಗಿಲ್ಲ. ವಿಶ್ವದ ಯಾವುದೇ ಮೂಲೆಯಲ್ಲಿ ಭಯೋತ್ಪಾದನಾ ಕೃತ್ಯ ನಡೆದರೂ ಅದರ ಜಾಡನ್ನು ಹಿಡಿದು ಹೋದರೆ ಅಲ್ಲಿ ಪಾಕಿಸ್ತಾನದ ಪಾತ್ರ ಇದ್ದೇ ಇರುತ್ತೆ. ಒಸಾಮಾ ಬಿನ್ ಲಾಡನ್ ಮಾಡಿದ್ದ ದಾಳಿಯನ್ನು ಒಂದು ಸಲ ನೆನಪು ಮಾಡಿಕೊಳ್ಳಿ. ಅವನು ಎಲ್ಲಿಂದ ಬಂದಿದ್ದು, ಆಶ್ರಯವನ್ನು ಎಲ್ಲಿ ಪಡೆದಿದ್ದ? ಅವನು ಪಾಕಿಸ್ತಾನದಲ್ಲೇ ಆಶ್ರಯ ಪಡೆದಿದ್ದವನು. ಭಯೋತ್ಪಾದನೆ ಮತ್ತು ಭಯೋತ್ಪಾದಕ ಮನಸ್ಥಿತಿ ಪಾಕಿಸ್ತಾನದಲ್ಲಿ ಆಳವಾಗಿ ಬೇರನ್ನು ಬಿಟ್ಟಿದೆ. ಇದನ್ನು ಇಡೀ ಜಗತ್ತು ಒಪ್ಪಿಕೊಳ್ಳುತ್ತೆ. ಇವತ್ತು ಪಾಕಿಸ್ತಾನ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವದ ತಲೆನೋವಿನ ಮೂಲ ಆಗಿದೆ. ಇನ್ನು ಯಾವ ಒಳ್ಳೆಯದನ್ನು ಸಾಧಿಸೋಕೆ ಆಗತ್ತೆ? ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಪ್ರಾಯೋಜಿತ ಭಯೋತ್ಪಾದನೆಯನ್ನ ಬಿಟ್ಟು ಬಿಡಿ ಅಂತ.
ಕಾನೂನಿನ ಅಂಕೆಯೇ ಇಲ್ಲದ ಪಾಕಿಸ್ತಾನದಲ್ಲಿ ಅದಕ್ಕೆ ಕಾರಣ ಆಗಿದೆ. ದೇಶವನ್ನ ಭಯೋತ್ಪಾದಕ ಶಕ್ತಿಗಳಿಗೆ ಒಪ್ಪಿಸಿರೋದು ಅನ್ನೋದನ್ನ ಹೇಳಿದ್ದಾರೆ. ಯಾರೇ ಪಾಕಿಸ್ತಾನದಲ್ಲಿ ಶಾಂತಿಯನ್ನ ಮೂಡಿಸ್ತೀನಿ ಅಂತ ಒಳ್ಳೆಯ ಪ್ರಯತ್ನವನ್ನ ಮಾಡೋಕೆ ಹೋದ್ರೂ ಪಾಕಿಸ್ತಾನ ವಿಶ್ವಾಸದ್ರೋಹವನ್ನ ಮಾಡುತ್ತೆ. ಆ ದೇಶದ ನಾಯಕರಿಗೆ ಬುದ್ಧಿ ಬರಲಿ ಅಂತ ಬಯಸ್ತೀನಿ ಅಂತ ಹೇಳಿದ್ದಾರೆ. ಭಾರತದ ವಿಭಜನೆಯ ಕರಾಳ ದಿನಗಳನ್ನು ನೆನಪು ಮಾಡಿಕೊಂಡ ಮೋದಿ ವಿಭಜನೆ ಆದ ಮೇಲಾದರೂ ಸುಮ್ಮನೆ ಇರ್ತಾರೆ ಅಂದುಕೊಂಡ್ವಿ. ಆದರೆ ಪಾಕಿಗಳಿಗೆ ಅದು ಬೇಕಾಗಿರಲಿಲ್ಲ. ಪದೇ ಪದೇ ಭಾರತದ ಜೊತೆ ಇಲ್ಲದ ವಿಷಯಕ್ಕೆ ತಗಾದೆಯನ್ನು ತೆಗೆಯೋ ಪ್ರಯತ್ನವನ್ನು ಮಾಡ್ತಾನೆ ಇರ್ತಾರೆ. ಅದ್ಯಾವ ದೇಶ ಅನ್ನೋ ರೀತಿ ಇಡೀ ಜಗತ್ತಿನ ಮುಂದೆ ಮೋದಿ ಪಾಕಿಸ್ತಾನವನ್ನ ಹರಾಜು ಹಾಕಿದ್ದಾರೆ. ಗೆಳೆಯರೆ, ಇದೆಲ್ಲದರ ಮಧ್ಯೆ ಪಾಕಿಸ್ತಾನದ ನೈಋತ್ಯ ಪ್ರಾಂತ್ಯದ ಬಲೂಚಿಸ್ತಾನದಲ್ಲಿ ಭದ್ರತಾ ಪಡೆಯ ಯೋಧರು ಹೋಗ್ತಾ ಇದ್ದ ಬಸ್ಸಿನ ಮೇಲೆ ಬಾಂಬ್ ಸ್ಫೋಟ ಆಗಿದೆ. ಈ ಸ್ಫೋಟದಲ್ಲೂ 5 ಪಾಕ್ ಯೋಧರು ಸಾವನ್ನಪ್ಪಿದ್ದಾರೆ, 22 ಮಂದಿಗೆ ಗಾಯ ಆಗಿದೆ ಅಂತ ಹೇಳ್ತಾ ಇರೋದು ನಾನಲ್ಲ, ಪಾಕಿಸ್ತಾನದ ಮಾಧ್ಯಮಗಳು, ಪಾಕಿಸ್ತಾನದ ಸರ್ಕಾರ. ಬಲೂಚಿಸ್ತಾನದ ನೊಷ್ಕಿಯಲ್ಲಿ ಭಾನುವಾರ ಬೆಳಗ್ಗೆ ಬಸ್ ಮೇಲೆ ಬಾಂಬ್ ದಾಳಿಯಾಗಿದೆ. ಇದನ್ನ ಮಾಡಿರೋದು ಕೂಡ baloch liberation army. ಅದರ ಹೊಣೆಯನ್ನ ಅವರೇ ಹೊತ್ಕೊಂಡಿದ್ದಾರೆ, ಅದನ್ನ ಅವರು ಹೇಳ್ಕೊಂಡಿದ್ದಾರೆ. ಆದ್ರೆ ಈ ಪಾಕಿಗಳಿಗೆ ಸುಳ್ಳು ಹೇಳೋದು ಅಂದ್ರೆ ಒಂಥರ ಅವ್ರ ಮನೆ ದೇವರು ಇದ್ದ ಹಾಗಲ್ವಾ? ಇಲ್ಲಿ ಬಲೂಚ್ ಹೋರಾಟಗಾರರು ಹೇಳ್ತಾ ಇರೋದು 90 ಪಾಕ್ ಸೈನಿಕರನ್ನ ಹತ್ಯೆ ಮಾಡಿದ್ದೀವಿ ಅಂತ. ಆದ್ರೆ ಪಾಕಿಸ್ತಾನ ನೋಡ್ರಿ, ಇಲ್ಲ ಇಲ್ಲ, ಕೇವಲ 7 ಸೈನಿಕರು ಮಾತ್ರ ಸತ್ತಿದ್ದಾರೆ, 22 ಜನರಿಗೆ ಗಾಯ ಆಗಿದೆ ಅಂತ ಈ ಪಾಕಿಸ್ತಾನದ ಪೊಲೀಸರು ಹೇಳ್ಕೊಳ್ತಾ ಇದ್ದಾರೆ. ಹೇಗ್ರಿ ನಂಬೋದು ಈ ಬಡ್ಡಿ ಮಕ್ಕಳನ್ನ? ಅದೆಲ್ಲ ಹಾಳಾಗಿ ಹೋಗ್ಲಿ, ಅಲ್ಲಿ ಸತ್ತಿರೋ ಸೈನಿಕರು ಅಂತ ಹೇಳ್ತಾರಲ್ಲ, ಅವರ ಮನೆಯವರಿಗಾದ್ರೂ ಹೇಳ್ಬೇಕಲ್ವಾ? ಅವರಿಗೆ ಏನನ್ನ ಹೇಳ್ತಾರೋ ಗೊತ್ತಿಲ್ಲ. ಈ ಪಾಕಿಸ್ತಾನವನ್ನು ನೋಡ್ತಾ ಇದ್ರೆ ಅಲ್ಲಿನ ಸರ್ಕಾರ ಮಾತ್ರ ಸರಿ ಇಲ್ಲ, ಜನ ಪಾಪ ಸರಿ ಇದ್ದಾರೆ ಅನ್ನೋ ಯೋಚನೆಯನ್ನ ಮಾಡೋಕೆ ಆಗಲ್ಲ. ಯಾಕಂದ್ರೆ ಅಲ್ಲಿ ಸಾಯೋ ಸೈನಿಕನೋ ಇನ್ನೊಬ್ಬನೋ ಅದಕ್ಕೆ ಲೆಕ್ಕ ಇಲ್ಲ. ಇನ್ನು ಸತ್ತವರ ದೇಹಗಳು ಅಂತ್ಯಕ್ರಿಯೆ ಆಗುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಹೀಗಿದ್ದಾಗ ಇದೆಲ್ಲ ಆಗಬೇಕು ಅಂದ್ರೆ ಅಲ್ಲಿನ ಜನರು ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ಲೇಬೇಕಲ್ಲ. ಯಾವುದೇ ದೇಶದಲ್ಲಿ ಅಲ್ಲಿನ ಒಂದಷ್ಟು ಜನರ ಸಹಾಯ ಇಲ್ಲದೆ ಹೇಗ್ರಿ ಆಗತ್ತೆ? ಜನರ ಸಹಾಯ ಇದ್ದೇ ಇರುತ್ತೆ. ಇನ್ನು ಇದು ಪಾಕಿಸ್ತಾನ. ಈ ಪಾಕಿಸ್ತಾನಕ್ಕೆ ಒಬ್ಬ ಪ್ರಧಾನಿ ಇದ್ದಾನೆ, ಅವನ ಹೆಸರು ಶಹಬಾಜ್ ಶರೀಫ್ ಅಂತ. ಅದ್ಯಾವನು ಇವನಿಗೆ ಹೆಸರಿಟ್ನೋ ಗೊತ್ತಿಲ್ಲ. ಶಹಬಾಸ್ ಅನ್ನಿಸ್ಕೊಳ್ಳೋ ಒಂದೇ ಒಂದು ಕೆಲಸವನ್ನ ಮಾಡಿಲ್ಲ. ಅಂತಹ ಕೆಲಸ ಇವನು ಮಾಡಿದ್ದನ್ನ ನಾವ್ಯಾರೂ ನೋಡಿರೋದೇ ಇಲ್ಲ ಬಿಡಿ. ಇವನು ಈಗ ಭಾರತದ ಮಾಧ್ಯಮಗಳು ಸರಿ ಇಲ್ಲ, ಇಲ್ಲಿ baloch liberation army ಉಗ್ರ ಸಂಘಟನೆ, ಅದನ್ನ ಹೋರಾಟಗಾರರ ಸಂಘಟನೆ ಅಂತ ತೋರಿಸ್ತಾ ಇದ್ದಾರೆ ಅಂತಾನೆ. ಅಲ್ಲ ರೀ, ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳು ಅಧಿಕಾರಕ್ಕೆ ಬರೋಕೆ ಹೋರಾಟ ಮಾಡ್ತಾ ಇದ್ದಾಗ ಅಲ್ಲಿನ ಸರ್ಕಾರ ಅವರನ್ನ ಉಗ್ರರು ಅಂತೂ ಬೇರೆ ದೇಶಗಳು ಕೂಡ ತಾಲಿಬಾನಿಗಳನ್ನ ಉಗ್ರರು ಅಂದಿದ್ರು. ಈ ಪಾಕಿಗಳು ಮಾತ್ರ ಅವರನ್ನ ಇಲ್ಲ ಇಲ್ಲ ಅವರು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಹೇಳ್ತಾ ಇದ್ರು. ತಾಲಿಬಾನಿಗಳು ಅದೇ ಅಧಿಕಾರಕ್ಕೆ ಬಂದ ಮೇಲೆ ಪಾಕಿಗಳ ಮೇಲೆ ತಿರುಗಿ ಬಿದ್ದಾಗ ಇಡೀ ವಿಶ್ವವೇ ಅವರನ್ನ ಉಗ್ರ ಸಂಘಟನೆ ಅನ್ನೋದನ್ನ ಬಿಟ್ಬಿಟ್ಟಿದ್ದಾರೆ, ಸದ್ಯಕ್ಕೆ ಮರೆತು ಹೋಗಿದ್ದಾರೆ. ಆದ್ರೆ ಪಾಕಿಗಳು ಮಾತ್ರ ಉಗ್ರ ಸಂಘಟನೆ ಅನ್ನೋಕೆ ಶುರು ಮಾಡಿದ್ದಾರೆ. ಏನ್ರಿ ಇವರ ಗೋಳು? ಇದು ರಂಜಾನ್ ತಿಂಗಳು, ರಂಜಾನ್ ಮಾಡ್ರಪ್ಪ ಅಂದ್ರೆ ಪಾಕಿಸ್ತಾನದಲ್ಲಿ BLA, TTP ಎಲ್ಲರೂ ಸೇರಿ ದೀಪಾವಳಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಪಟಾಕಿಯ ಬದಲು ಬಾಂಬ್ಗಳನ್ನು ಹೊಡಿತಾ ಇದ್ದಾರೆ, ಸಿಡಿಸ್ತಾ ಇದ್ದಾರೆ ಅಷ್ಟೇ.
ಒಟ್ಟಿನಲ್ಲಿ ಸಿಂಹಗಳು ಅಂತ ಪಾಕಿಗಳು ನರಿಗಳನ್ನ ಸಾಕಿದ್ರೆ ಇಡೀ ಜಗತ್ತು ಯಾಕ್ರಿ ಹಾಗೆ ಅಂದುಕೊಳ್ಳುತ್ತೆ? ಈ ಪಾಕಿಗಳಿಗೆ ನರಿಗಳೇ ಸಿಂಹಗಳು ಅಂದಾಗ ಈಗ ಎಲ್ಲರೂ ಸೇರಿ ಹೊಡಿತಾ ಇದ್ದಾರೆ. ಅಂದ್ರೆ ಅದನ್ನ ಹೊಡಿಸಿಕೊಳ್ಳೇಬೇಕಲ್ವಾ? ನೋಡ್ತಾ ಇರೋಣ ಬಿಡಿ. ಪಕ್ಕದಲ್ಲೇ ಇರೋ ಪಾಪಿಗಳ ದೇಶ pakistan ಅನ್ನೋದು ಮುಂದೆ ಏನೆಲ್ಲ ಆಗುತ್ತೆ, ಇನ್ನು ಯಾವೆಲ್ಲ ಹಬ್ಬಗಳನ್ನು ಆಚರಿಸುತ್ತೆ ಅನ್ನೋದನ್ನ ಕಣ್ತುಂಬಿಕೊಳ್ತಾ ಇರಿ. ಇದು ಗೆಳೆಯರೆ, ಪಾಕಿಸ್ತಾನದಲ್ಲಿ ರಂಜಾನಲ್ಲಿ ದೀಪಾವಳಿ ಹಬ್ಬ ನಡೆಯುತ್ತಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.